Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿಯ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ಆ, ಒಂದು ಗಣೇಶನ ಒಂದು ವಿಸರ್ಜನಾ ಕಾರ್ಯಕ್ರಮಕ್ಕೆ ಡಿಜೆ ನೀಡುವಂತೆ ಹಾಗೂ ಆ, ಮದ್ದೂರಿನಲ್ಲಿ ನಡೆದ ಕಲ್ಲು ತೂರಾಟ ಗಲಭೆಗೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತು ಭದ್ರಾವತಿಯಲ್ಲಿ ಒಂದು ಈದ್ ಮಿಲಾದ್ನ ಸಂದರ್ಭದಲ್ಲಿ ನಡೆದಂಥ ಘೋಷಣೆಗಳ ಪಾಕ್ ಗೋ ಪರವಾಗಿ ನಡೆದ ಘೋಷಣೆಗಳನ್ನು ಖಂಡಿಸಿ ಚನ್ನಗಿರಿ ತಾಲೂಕು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಆ, ಒಂದು ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ಪಟ್ಟಣದ ಗಾಂಧಿ ವೃತ್ತಕ್ಕೆ ತೆರಳಿ ಮಾನವ ಸರಪಳಿಯನ್ನು ಸಹ ನ- ನಿರ್ಮಿಸುವ ಮೂಲಕ ಸುಮಾರು ಒಂದು ಹತ್ತು ಹದಿನೈದು ನಿಮಿಷ ಬ- ಬಸ್ ಮತ್ತು ರಸ್ತೆ ತಡೆಯನ್ನು ಸಹ ನಡೆಸಿದರು. ಈ ಸಂದರ್ಭದಲ್ಲಿ ಆ, ವಿಶ್ವ ಹಿಂದೂ ಪರಿಷತ್ನ ಒಂದು ಸಂಚಾಲಕರಾದಂಥ ಮಂಜುನಾಥ್ ಹಾಗೆಯೇ ಆ, ಸಿದ್ದು ಕಾಯಿ ಮಂಜಣ್ಣ ಸೇರಿದಂತೆ ಇತರರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸನಾತನ ಹಿಂದೂ ಧರ್ಮ ಕಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ತಾಲಿಬಾನ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ತಾಲಿಬಾನ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ವಂದೇ ವಂದೇ ಗಣಪತಿ ಬಪ್ಪ ಮಂಗಳ ಮೂರ್ತಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಇವತ್ತು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ದ.
ಬಲಿದಾನ, ಎಪ್ಪತ್ತೈದಕ್ಕೂ ಹೆಚ್ಚು ಯುದ್ಧಗಳು ನಡೆದಿದೆ ಒಂದು ಶ್ರೀರಾಮ ಮಂದಿರದ ಪ್ರಾರ್ಥ ಸ್ಥಾಪನೆಗಾಗಿ. ಜಗತ್ತೇ ಆಶ್ಚರ್ಯ ಪಡ್ತಾ ಇದೆ, ಇದೇನು ಭಾರತೀಯರಿಗೆ ಹುಚ್ಚ, ಒಂದು ದೇವಸ್ಥಾನಕ್ಕೋಸ್ಕರ ಇಷ್ಟು ಪ್ರಾಣಾರ್ಪಣೆ ಆಗಿದೆ, ಇಷ್ಟು ಹೋರಾಟಗಳು. ಗಂಗಾ ಮಾತಾ ಕಿ ವಂದೇ ವಂದೇ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಈ ದಿನ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ವತಿಯಿಂದ ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಮದ್ದೂರಿನಲ್ಲಿ, ಅಲ್ಲ ಐನೂರು ಹಿಂದೂಗಳ ಮೇಲೆ ಎಫ್ಐಆರ್ ಹಾಕಿದ್ದಾರೆ. ಭದ್ರಾವತಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗ್ತಿದ್ದಾರೆ. ಇವತ್ತು ಸರ್ಕಾರ ತಾಲಿಬಾನ್ ಸರ್ಕಾರ, ಇದು ಕಾಂಗ್ರೆಸ್ ಸರ್ಕಾರ ಅಂದ್ರೆ ತಾಲಿಬಾನ್ ಸರ್ಕಾರ ಆಗಿದೆ. ಆದ್ರಿಂದ ಇವತ್ತು ಆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನ ಗಡಿಪಾರು ಮಾಡಬೇಕು, ಇಲ್ಲದ್ರೆ ಅವರಿಗೆ ಶೂಟ್ ಮಾಡಬೇಕು. ಈ ಮದ್ದೂರಲ್ಲಿ ಐನೂರು ಹಿಂದೂಗಳ ಮೇಲೆ ಎಫ್ I R ಹಾಕಿರೋದು ವಾಪಸ್ ತಗಬೇಕು. ಹಿಂಗೆ ಇವತ್ತು ಯಾವ ಪ್ರಪಂಚದಲ್ಲಿ ಯಾವ ಹಿಂದೂಗಳಿಗೆ ತೊಂದರೆ ಆದ್ರೂ ನಮ್ದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಉಗ್ರ ಹೋರಾಟ ಮಾಡ್ತೀವಿ, ಕೊನೆಯವರೆಗೂ ನಮ್ಗೆ ನ್ಯಾಯ ಸಿಗೋದಕ್ಕೆ ಹೋರಾಡ್ತೀವಿ ಅಂತ ಹೇಳಿ ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ.
ಬಲೋ ಭಾರತ್ ಮಾತಾ ಕಿ, ಬಲೋ ಹಿಂದೂ ಪರಿಷತ್ಗೆ, ಬಲೋ ಹಿಂದೂ ಧರ್ಮಕ್ಕೆ. ಈ ಕಾಂಗ್ರೆಸ್ ಸರ್ಕಾರ ಹಿಂದೂ ಧರ್ಮನ ಹತ್ತಿಕ್ಕಕ್ಕೆ ಕೆಲಸ ಮಾಡ್ತಿದೆ. ಇವತ್ತು ನಾವು ಪಾಕಿಸ್ತಾನದಲ್ಲಿ ಇದೀವೋ ಭಾರತ ದೇಶದೊಳಗೆ ಇದೀವೋ ಅನ್ನೋ ವಿಚಾರ ನಮ್ಮ ಹಿಂದೂ ಧರ್ಮದ ಜನಾಂಗ ಯೋಚನೆ ಮಾಡಬೇಕಾಗಿದೆ. ಇವತ್ತು ನಾವೆಲ್ಲ ಒಂದು ಅಂತಾರೆ, ಇವತ್ತು ನಮ್ಮಲ್ಲೇ ಭಿನ್ನ ಭಿನ್ನ ಅಭಿಪ್ರಾಯ ಉಂಟು ಮಾಡ್ತಕ್ಕಂಥ ಹಿಂದೂ ಧರ್ಮದ ಒಡೆಯುವಂತ ಕೆಲಸ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತಾ, ಆ ಕಾಂಗ್ರೆಸ್ ಸರ್ಕಾರ ಹಿಂದೂ ಜನರ ಯಾರ ಓಟ್ ಹಾಕ್ಸಂಗಿಲ್ಲ, ಎಲ್ಲ ಬೇರೆ ಜನಾಂಗದ ಓಟ್ ಹಾಕ್ಸಂದ್ರ ಅಂತಕ್ಕಂಥ ಒಂದು ತೀರ್ಮಾನ ತಗೊಂಡಾರೆ. ಹಿಂದೂ ಜನ ಎಚ್ಚೆತ್ಕೋಬೇಕಾಗಿದೆ. ಇವತ್ತು ನಮ್ಮ ಧರ್ಮನೇ ನಾಶ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಸರಿಯಾದ ಉತ್ತರವನ್ನು ಹಿಂದೂ ಜನಗಳು ಅವರಿಗೆ ಒಂದು ಶಿಕ್ಷೆಯನ್ನು ಕೊಡಬೇಕಾಗುತ್ತೆ. ಚುನಾವಣೆ ಬಂದಾಗ ಸರಿಯಾದ ಉತ್ತರವನ್ನು ಕೊಡೋಕೆ ಸವಾಲ ಸಿದ್ದು ಹಿಂದೂ ಜನ ಒಂದಾಗಿ ಒಗ್ಗಟ್ಟಾಗಿ ಅವ್ರಿಗೆ ಒಂದು ಸರಿಯಾದ ನಿರ್ಧಾರ ಕೊಡಬೇಕು ಅಂತ.
ಗಲಾಟೆ ಇರ್ಬೋದು, ಭದ್ರಾವತಿಯ ಗಲಾಟೆ ಇರ್ಬೋದು, ಇದೆಲ್ಲದಕ್ಕೂ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಕೂಡ ಹಿಂದೂಗಳೆಂದು ನೆನಪಿರ್ಲಿ. ನೀವುಗಳು ಹೋಗೋದು ನಿಮಗೆ ಕಷ್ಟ ಬಂದಾಗ ನಿಮಗೆ ಒಳ್ಳೆ ಆರೋಗ್ಯ ಕೊಡು ಅಂತೇಳಿ ತಾಯಿ ಚಾಮುಂಡೇಶ್ವರಿಯನ್ನ ಪ್ರಾರ್ಥನೆ ಮಾಡ್ತೀರಿ ಬಿಟ್ರೆ ಯಾವುದೇ ಮಸೀದಿಗೆ ಹೋಗಲ್ಲ, ಯಾವುದೇ ಚರ್ಚಿಗೆ ಹೋಗಲ್ಲ. ನೀವು ಮಸೀದಿಗೆ ಹೋಗಿ ಟೋಪಿ ಹಾಕಿದ್ರಿ ಅಂದ್ರೂ ಕೂಡ ಅದು ನಿಮ್ಮ ವೋಟ್ ಬ್ಯಾಂಕಿಗೋಸ್ಕರ ಹೋಗ್ತೀರಿ ಹೊರತು ಏ ಅಲ್ಲ ನನಗೆ ಒಳ್ಳೆ ಆರೋಗ್ಯ ಕೊಡು, ಐಶ್ವರ್ಯ ಕೊಡು, ನೆಮ್ಮದಿ ಕೊಡು ಅಂತೇಳಿ ಯಾವುದಕ್ಕೂ ಕೇಳೋದಿಲ್ಲ. ನೀವು ಕೇಳೋದೇನಿದ್ರು ಚಾಮುಂಡೇಶ್ವರಿ ತಾಯಿಗೆ. ಹಾಗಾಗಿ ನಿಮಗೆ ಎಚ್ಚರಿಕೆ ಇರ್ಲಿ. ನೀವುಗಳು ಹಿಂದೂಗಳು ನಿಮ್ಗೆ ಮದ್ದೂರ್ ಗಲಾಟೆ ಮಾಡ್ತೀರಿ, ಮದ್ದೂರ್ ಗಲಾಟೆಯಲ್ಲಿ ಹೇಳ್ತೀರಿ, ಸಮರ್ಸ್ಕೊಂತೀರಿ. ಭದ್ರಾವತಿಲಿ ಶಾಸಕರು ಹೇಳ್ತಾರೆ ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಮ್ಸ್ ಆಗಿ ಹುಡ್ತೀನಿ ಅಂತ ಹೇಳಿ. ಮುಸ್ಲಿಮ್ಸ್ ಆಗಿ ಹುಟ್ಟಿದ ತಕ್ಷಣ ಏನ್ ನಿಮಗೆ ಕೊಂಬರಲ್ಲ? ಹಿಂದೂಗಳಿದ್ರೆ ಕೂಡ ಈ ಭಾರತ ದೇಶ ನಡೆಯೋದು, ಹಿಂದೂಗಳಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಎಲ್ರಿಗೂ ಏನೇ ತೊಂದರೆ ಆದ್ರೂ ಹಿಂದೂಗಳಿಗೆ ನೇರ ಹೊಣೆ ಕಾಂಗ್ರೆಸ್ ಸರ್ಕಾರ ಆಗ್ತದೆ. ಅದನ್ನ ಯಾವತ್ತೂ ಎಚ್ಚರಿಕೆಯಿಂದ ಇರ್ಬೇಕು. ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಮುಸ್ಲಿಮ್ಸ್ ಅವ್ರನ್ನ ಓಲೈಕೆ ಮಾಡಬೇಡಿ. ನಿಮಗೆ ಹಿಂದೂ ಧರ್ಮದ ಮೇಲೆ, ಹಿಂದೂ ದೇಶದ ಮೇಲೆ ನಂಬಿಕೆ ಇರ್ಲಿ. ನಮ್ದು ಯಾವತ್ತಿದ್ರು ಕೂಡ ಹಿಂದೂ ದೇಶ ಆಗ್ಲಿಕ್ಕೆ ಅಂತಂದು ಹೋರಾಡ್ತೇವೆ. ಎಷ್ಟೇ ಕಷ್ಟ ಆಗ್ಲಿ, ಯಾವುದೇ ಸರ್ಕಾರ ಬರ್ಲಿ, ಯಾರೇ ಮುಖ್ಯಮಂತ್ರಿ ಆಗಿರ್ಲಿ, ಅವರಿಗೆ ಹಿಂದೂ ಸಮಾಜ ಉತ್ತರ ಕೊಟ್ಟೇ ಕೊಡ್ತದೆ. ಮಾನ್ಯ ಚನ್ನಗಿರಿ ಶಾಸಕರಾದಂತ ಬಸವರಾಜ್ ಅವರಿಗೂ ಕೂಡ ಒಂದ್ ಮಾತು ಹೇಳ್ತೀನಿ. ನೀವು ಕೂಡ ಆರಾಧಿಸೋದು ಗಣಪತಿ, ನೀವು ಕೂಡ ಆರಾಧಿಸೋದು ಗಣಪತಿಯನ್ನ. ಈ ಗಣಪತಿ ವಿಸರ್ಜನೆಗೆ ನಮಗೆ ಡಿಜೆ ಅವಕಾಶ ಕೊಡಲ್ಲ. ಅವರಿಗೆ ದಿನಕ್ಕೆ ಐದ್ ಸರಿ ನಮಾಜ್ ಮಾಡೋದಕ್ಕೆ ಒಂದೊಂದು ಮಸೀದಿಗೆ ನಾಲ್ಕು ಐದು ಮೈಕ್ ಆನ್ ಮಾಡ್ಕೊಡ್ತೀರಿ, ನಮಗೆ ಎರಡು ಡಿಜೆ ಸ್ಪೀಕರ್ ಅಂತ ಪರ್ಮಿಷನ್ ಕೊಡ್ತೀರಿ. ಆದ್ರೆ ಅಲ್ಲಿ ನೋಡಿದ್ರೆ ಎರಡು ಡಿಜೆ ಸ್ಪೀಕರ್ನ ಆಫ್ ಮಾಡಿಸ್ಕೊಂಡು ನೀವು ತಗೊಂಡೋಗ್ರಿ ಅಂತೀರಿ. ನಿಮ್ದು ಯಾವ ಡಬಲ್ ಸ್ಟ್ಯಾಂಡರ್ಡ್ ರಾಜಕಾರಣ ಮಾಡ್ತಿದ್ದೀರಿ ಅಂತ ಹೇಳಿ ಖಂಡಿತವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಇಡೀ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ವಿರುದ್ಧವಾಗಿ ನಡ್ಕೊಂತ ಇದೆ ಬಿಟ್ರೆ ಹಿಂದೂಗಳಿಗೋಸ್ಕರ ಇವತ್ತಿನ ತನಕ ಯಾವುದನ್ನೇ ಮಾಡ್ಲಿಲ್ಲ. ಹಾಗಾಗಿ ನೇರ ನೇರವಾಗಿ ನಾವು ಹಿಂದೂಗಳ ಆಕ್ರೋಶನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಮತ್ತೆ ಅವರ ಸರ್ಕಾರಕ್ಕೆ ಮತ್ತೆ ಗೃಹ ಸಚಿವರೇ, ಈ ಚನ್ನಗಿರಿಯನ್ನ ಮಿನಿ ಪಾಕಿಸ್ತಾನ ಮಾಡಲು ಹೊರಟಿದ್ದಾರೆ. ಅದಕ್ಕೂ ಕೂಡ ನೀವು ಪೊಲೀಸ್ ಇಲಾಖೆಗೆ ಕಲ್ಲೆರಿತಾರೆ, ಆದ್ರೆ ನೀವು ಅದನ್ನ ಸಮರ್ಸ್ಕೊಂತೀರಿ. ಏನಾದ್ರೂ ಕೇಳಿದ್ರೆ ಕಠಿಣ ಕ್ರಮ ಕಠಿಣ ಕ್ರಮ ಅಂತೀರಿ. ಕಠಿಣ ಕ್ರಮದ ಅರ್ಥವನ್ನು ಫಸ್ಟ್ ತಿಳ್ಕೊಂಡು ಮುಂದಿನ ನಿಮ್ಮ ಅಧಿಕಾರವನ್ನ ಚಲಾವಣೆ ಮಾಡ್ರಿ. ಮತ್ತೆ ಇನ್ನೂ ಸುಮಾರು ಕಡೆ ಗಣಪತಿಗಳನ್ನ ವಿಸರ್ಜನೆ ಮಾಡುವಂತದ್ದಿದೆ. ಎಲ್ಲೇ ಏನೇ ತೊಂದರೆ ಆದ್ರೂ ಕೂಡ ಅದಕ್ಕೆ ನೇರ ಹೊಣೆ ಸರ್ಕಾರ ಆಗ್ತದೆ ಅಂತ ಹೇಳೋ ಮೂಲಕ ಈ ಮೂಲಕ ಸರ್ಕಾರಕ್ಕೆ ಎಚ್ಚರ ಕೊಡ್ತೀವಿ. ಹಿಂದೂಗಳ ರಕ್ಷಣೆಗೆ ನೀವು ಪಣ ತೊಟ್ಟು ನಿಲ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ. ಜೈ ಶ್ರೀರಾಮ್.